ಇದು ರಾಜಸ್ಥಾನದ ಉದಯಪುರದ ಪ್ಯಾಲೇಸ್ ನೋಡಿ. ಡಾಗ್ ಸ್ಕ್ವಾಡ್ ಎಲ್ಲ ಇದೆ. ಇದು ಸಿಕ್ಕಾಪಟ್ಟೆ ಸೆಕ್ಯೂರಿಟಿ ಇದೆ. ರಾಜಸ್ಥಾನ್ ಸರ್ಕಾರದಿಂದ ಟೂರಿಸಂ ಪ್ಲೇಸ್ ಅಲ್ವಾ, ಹಾಗಾಗಿ ತುಂಬ ಟೈಟ್ ಸೆಕ್ಯೂರಿಟಿ ಇದೆ. ನಮ್ಮ ಫ್ಯಾಮಿಲಿ ಎಲ್ಲ ಬಂದಿದ್ವಿ ನಾವು. ಇದು ಟಿಕೆಟ್ ಕೌಂಟ್ರು, ಇದು ಎಂಟ್ರೆನ್ಸ್. ಸೆಕ್ಯೂರಿಟಿ ಸಿಕ್ಕಾಪಟ್ಟೆ ಇದೆ, ತುಂಬ ಇದೆ. ಈ ರೀತಿಯಲ್ಲಿ ಇದ್ರೊಳಗಡೆ ಹೋಗೋದು. ನಾವು ಈಗ ಎಂಟ್ರಿ ಆಗಿದ್ದೀವಿ, ಒಳಗಡೆ ಹೋಗಬೇಕು. ನಮ್ಮ ಮಗರಾಯರು ಎಲೆಕ್ಟ್ರಿಕ್ ಕಾರ್ ಚಾರ್ಜಸ್ಸಿನ ಒಂದು ಕೌಂಟ್ರಿಗೆ ಬಂದಿದ್ದಾರೆ. Electric car facilities available on chargeable basis. ಇದು ಪರ್ ಪರ್ಸನ್ನಿಗೆ 50 ರೂಪಾಯಿ ಆನ್ ವೇ ಪಾಯಿಂಟ್. ನೋಡಿ, ಇದು ಪ್ಯಾಲೇಸ್, ಉದಯ್ಪುರ್ ಪ್ಯಾಲೇಸ್, ರಾಜಸ್ಥಾನ್. ಮುಂದೆ ತೋರಿಸ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಓಕೆ, ಎಷ್ಟು ಟಿಕೆಟಿಗೆ ಚಂದನ್? ಕಾರ್ ಟಿಕೆಟಿಗೆ
ಕಾರಿಂದು 50 ರುಪೀಸ್.
50 ರೂಪಾಯಿ ಪರ್ ಪರ್ಸನ್ನಿಗಾ?
ಇದು ನಡೀತಿದೆ ಇದು.
ಹಾಂ, ನಡೆಯುತ್ತೆ ನಡೆಯುತ್ತೆ ನಡೆಯುತ್ತೆ. ಇದು ಏನು ಪ್ಯಾಲೇಸ್ ಇದು?
ಇದು ಸಿಟಿ ಪ್ಯಾಲೇಸ್. ಇದು ಕಟ್ಟಕ್ಕೆ 400 ವರ್ಷ ತಗೊಂಡಿದ್ದಾರೆ.
ಹೌದಾ? ಹಾಂ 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 ಹಾಂ. ನೋಡಿ, ಇದು ಪ್ಯಾಲೇಸ್.
ಸಿಟಿ ಪ್ಯಾಲೇಸ್.
ಒಂದು ನಿಮಿಷ, ಹಾಂ.
ಎರಡು. ಇದು ಭಾರತದಲ್ಲಿನ ಎರಡನೇ ದೊಡ್ಡ ಅರಮನೆ. 400 ವರ್ಷ ತಗೊಂಡಿದ್ದಾರೆ ಇದನ್ನು ಕಟ್ಟಕ್ಕೆ. ಹತ್ತತ್ರ ಒಂದು 22 ರಾಜರು ಸೇರಿ ಕಟ್ಟಿರೋದು ಇದು. ತಲೆಮಾರಿನ 22 ತಲೆಮಾರಿನ.
ಉದಯಪುರದಲ್ಲಿ ಇದು.
ಉದಯಪುರ.
ಎಂಟ್ರೆನ್ಸಾ?
ಎಂಟ್ರೆನ್ಸ್, ಮುಖ್ಯದ್ವಾರ.
ಗಣೇಶ್ ಪೋ ಮುಖ್ಯ ದ್ವಾರ ಎಂಟ್ರೆನ್ಸ್.
City palace complex boat ride ನೋಡಿ, ಎಷ್ಟು ಚೆನ್ನಾಗಿದೆ.
ಪಿಚೋಲಾ ಅಂತ.
ಏನು?
ಲೇಕ್ ಪಿಚೋಲಾ ಅಂತ.
ಲೇಕ್ ಪಿಚೋಲಾ ಅಂತಾರ?
ಹಾ.
ಹಾಂ, ವಾವ್, ಸೂಪರ್. ತುಂಬ ಎಲ್ಲ ಪ್ರವಾಸಿಗರು ಬರ್ತಾರೆ ಇಲ್ಲಿ, ಬೇರೆ ಬೇರೆ ದೇಶದ, ರಾಜ್ಯದ. ನೋಡಿ, ಇದು ಎಷ್ಟು ಎಷ್ಟು ಚೆನ್ನಾಗಿದೆ. ಈ ಒಂದು ಪರಿಸರದಲ್ಲಿ ಈ ಒಂದು ಕೋಟೆ ಕಟ್ಟಿದ್ದಾರೆ.
ఇదేంటిది?
ಇದೇನು ಚಂದು ಇದು? House of
Restaurant.
Wow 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 wow, ಎಷ್ಟ ಕೋಟೆ ಇದು. ವಾ ವಾ ವಾ, ಫತೇಹ್ ಪೋ. ತುಂಬ ಸೆಕ್ಯೂರಿಟಿ ಇದೆ ನೋಡಿ.
Uncle.
Wow,
Sorry, I got not. What was the price of the plate, he said?
ಇದು ಎಂಟ್ರಿ ಅಲ್ಲ? ವಾ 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 ವಾ.
Price of the
Per person buffet.
ಸುಮಾರು 400 ವರ್ಷಗಳ ಇತಿಹಾಸ ಇರತಕ್ಕಂಥ ಕೋಟೆ Udaipur
Buffet class. What is the cost, he said? In that hotel.
that lake wala hotel?
Palace.
3,000 something more than I.
wow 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 wow, ನೋಡಿ.
Basically, it's on the 5-star higher rate.
Wow,
Tulsi, everybody,
ऐसे करो आप लोग ऐसे नहीं पैसे
if you come together,
ಇದು ಸೂರ್ಯ ಭಗವಾನ್. ಇದು ಒಂದು
आप दरवाजे पे दिख रहे हैं ना, उनको अंकुश बोलते हैं। ये एलिफेंट से दरवाजे को प्रोटेक्ट करने के लिए होते हैं।
ಅಂಕುಶ್.
दरवाजा इसको तोड़े नहीं, ठीक है, महावत के पास होता है, एलिफेंट अड्डे के पास। हाँ, तो ये एलिफेंट्स को रोकने के लिए होते हैं, तोड़े नहीं। सर ये प्लेटफॉर्म है हाथी घोड़े।
ಅಂಕುಶದಲ್ಲಿ ಮಾಡಿರ್ತಕ್ಕಂಥ ದರ್ವಾಜ ಅಂದರೆ ಬಾಗಿಲು ನೋಡಿ. ಪ್ಯಾಲೇಸ್ ಇದು ಆನೆ ಬಂದರೆ ಹತ್ಲಿಕ್ಕಂತೆ ಎಮರ್ಜೆನ್ಸಿ. ಇದು ಶ್ರೀ ಡಾಕ್ಟರ್ ಲಕ್ಷ್ಯರಾಜ್ ಸಿಂಗ್ ಮೇವಾರ್, ಇವರು ಮಹಾರಾಷ್ಟ್ರ ಉದಯ್ ಸಿಂಗ್, 1537. ಮಹಾರಾಣಾ ಉದಯ್ ಸಿಂಗ್ ಮಗ ಮಹಾರಾಣಾ ಪ್ರತಾಪ್ ಸಿಂಗ್ 1572ರಿಂದ 1590, 1572. ಮಹಾರಾಣಾ ಅಮರ್ ಸಿಂಗ್ 1597. ಮಹಾರಾಣಾ ಕರಣ್ ಸಿಂಗ್ 1620. ಮಹಾರಾಜ ಜಗತ್ ಸಿಂಗ್ 1628. ಮಹಾರಾಜ ಸಿಂಗ್ 1652.
Lavkush का 65th generation, 65th था। हाँ, राम।
62 ಜನರೇಷನ್.
तो उनका जनरेशन है क्या यहाँ पर? बट वो
ಇದರ ಬರ್ಜಿಗಳು. ಇದು ಅವರ ಧರಿಸುವ ಮೋಸ್ಟ್ಲಿ ಪ್ಯಾಂಟ್.
कुछ हथियार उस तरफ भी है, तो वो वजन है।
ಮಹಾರಾಣಾ ಪ್ರತಾಪ್ ಸಿಂಗ್ ಧರಿಸಿರ್ತಕ್ಕಂಥದ್ದು ಬಟ್ಟೆ. ಪ್ರತಾಪ್ ಸಿಂಗ್ ಇಷ್ಟೆಲ್ಲ ಇಷ್ಟು ಕೆಜಿ ವೆಯ್ಟು ಮೈ ಮೇಲೆ ಹಾಕ್ಕೊಳ್ತಿದ್ರಂತೆ, ಅಷ್ಟು ವಜೆ. ಗ್ರೇಟ್ ರಾಣಾ ಪ್ರತಾಪ್ ಸಿಂಗ್, ಸೆಲ್ಯೂಟ್. ಹಾಕೊಳ್ಳೋ ಬಟ್ಟೆ, ರಾಣಾ ಪ್ರತಾಪ್ ಸಿಂಗ್ ಹಾಕೊಳ್ಳೋ ಬಟ್ಟೆ ಅಂತೆ. ಕುದುರೆ ಇಷ್ಟು ಬಲಿಷ್ಠವಾಗಿ. ವಾವ್, ರಾಣಾ ಪ್ರತಾಪ್ ಸಿಂಗ್ ಓಡಾಡುವ ಕುದುರೆ ಈ ರೀತಿ ಇತ್ತು ಅಂತ. ಅದರ ಮೈ ಮೇಲೆ ಹಾಕಿರ್ತಕ್ಕಂತಹ, ಗೋಡಾದ ಮೇಲೆ ಹಾಕಿರ್ತಕ್ಕಂಥ ವಸ್ತುಗಳು ಈ ಕುದುರೆ ಮೇಲೆ ಹಾಕಿದ್ದಾರೆ ನೋಡಿ.
ಕನ್ಫ್ಯೂಸ್ ಮಾಡಕ್ಕೆ ಸೊಂಡ್ಲು ಹಾಕಿರ್ತಾರೆ.
ಆನೆ
ಆನೆಗೆ ಕನ್ಫ್ಯೂಸ್ ಮಾಡಕ್ಕೆ ಸೊಂಡ್ಲು ಹಾಕಿರ್ತಾರೆ ಕುದುರೆಗೆ, ನನ್ ಮರಿ ಅಂತ ಹೇಳಿ ಅಟ್ಯಾಕ್ ಮಾಡಲ್ಲ ಅಂತ.
ಆನೆ ಕುದುರೆಗೇನು ಮಾಡಬಾರ್ದು ಅಂತ ಆನೆಯ ಸೊಂಡ್ಲನ್ನ ಅವಾಗ ಯುದ್ಧದ ಸಮಯದಲ್ಲಿ ಹಾಕ್ತಿದ್ರು ಅಂತ ಹೇಳ್ತಾರೆ. ವಾವ್, ರಾಣಾ ಪ್ರತಾಪ್ ಸಿಂಗ್ ಅವರೆಲ್ಲ ರಾಜರು ಎಲ್ಲ ಯಾವ ರೀತಿ ಯೂಸ್ ಮಾಡ್ತಾ ಇದ್ರು
ವಿಡಿಯೋ ಹೇಳ್ಬೋದು. ಇದನ್ನ ಖಾಂಡ ಅಂತ ಕರೀತಾರೆ. ಇದನ್ನ ತಗೊಂಡೋಗಿ ಹುಡುಗಿಗೆ ಮದ್ವೆ ಮಾಡಿಸಿ ತಗೊಂಬರೋದಂತ. ಇದು ನಮ್ಮನ್ನ ರೆಪ್ರೆಸೆಂಟ್ ಮಾಡುತ್ತೆ. ನಾನು ಇದನ್ನ ಯಾರಿಗೂ ಕೊಡಂಗಿಲ್ಲ. ನಾನು ಸತ್ ಮೇಲೂ ದೇವಸ್ಥಾನಕ್ಕೆ ಹೋಗೋದ್ ಬಿಟ್ರೆ ಬೇರೆ ಯಾರಿಗೂ ಕೊಡಂಗಿಲ್ಲ, ಆ ತರ.
का है ना सर, 22 सभी के ऊपर गोल्ड मिलेगा, सिल्वर मिलेगा, स्टोन इनले।
ನೋಡಿ. ಇದರಲ್ಲಿ ರಿವಾಲ್ವರ್ ಇದೆ ಅಂತೆ.
ये देखिए।
ಈ ತಲ್ವಾರಲ್ಲಿ ರಿವಾಲ್ವರ್ ಎಲ್ಲದರಲ್ಲೂ. ಅರ್ಧ ಗಂಟೆಯಲ್ಲಿ ಬುಲೆಟ್ ಹರಿಸ್ತಿದ್ರಂತೆ ಇದರಲ್ಲಿ. ಬಂಗಾರದ ಕೋವಿ, ಆನೆ ದಂತ, ಇದು ಬಂಗಾರದ ಕೋವಿ ನೋಡಿ. ಬಂಗಾರದ ಇದು ಒರಿಜಿನಲ್ ಬಂಗಾರ, ಯಾರು ಮುಟ್ಟಂಗಿಲ್ಲ, ತುಂಬಾ ಟೈಟ್ ಸೆಕ್ಯೂರಿಟಿ ಇದೆ
ತೋಡ್ದಾರ್ ಬಂದು.
ನೋಡಿ. ನವದುರ್ಗ ಬಂದೂಕ್ ಪಿಸ್ತೂಲ್ ಎಲ್ಲ ಗೋಲ್ಡ್ ಗೋಲ್ಡ್. ಅವತ್ತಿನ ಕಾಲದ ಕೋವಿ, ರಾಜರು ಉಪಯೋಗಿಸ್ತಕ್ಕಂಥ ಕೋವಿ, ಅವತ್ತಿನ ಪಿಸ್ತೂಲು, ಕೋವಿ, ಬಂದೂಕುಗಳು.
ಇದು ನಾರ್ತ್ ಈಸ್ಟ್ ರಾಜ್ಯಗಳದ್ದು ಸ್ಟೈಲ್ ಆಫ್ ವೆಪನ್. ಇವಾಗಲೂ ಯೂಸ್ ಮಾಡ್ತಾರೆ ಖುಕ್ರಿ ಅಂತ ಹೇಳಿ, ಗೂರ್ಖಾಗಳು.
ರಾಜ್
ಇದಕ್ಕಿಂತ ಮುಂಚೆ ಇಲ್ಲಿ ಲಾಸ್ಟ್ ರಾಜ
ಹಾಂ ಹಾಂ ಮಹಾರಾಜ ಭೂಪಾಲ್ ಸಿಂಗ್, ಮಹಾರಾಜ ಭಗವತ್ ಸಿಂಗ್ ಮೇವಾರ್ ಉದಯ್ಪುರ್, ಮಹಾರಾಜ ಅರವಿಂದ್ ಸಿಂಗ್ ಮೇವಾರ್ ಉದಯ್ಪುರ್. ಹಾಲಿ ಇರ್ತಕ್ಕಂಥ ಉದಯ್ಪುರದಲ್ಲಿ ರಾಜ ಶ್ರೀ ಡಾಕ್ಟರ್ ಲಕ್ಷ್ಯ ರಾಜ್ ಸಿಂಗ್ ಮೇವಾರ್ ಉದಯ್ಪುರ್. ಜೈ ಮಹಾಗಣಪತಿ.
1559 ಮಾರ್ಚ್ 16ರಂದು ಉದಯ್ ಸಿಂಗ್ ಇಲ್ಲಿಂದ ಸ್ಟಾರ್ಟ್ ಮಾಡಿದ್ದು. ಈಗ ತೋರಿಸಿ ತೋರಿಸಿ, ಇಲ್ಲಿಂದ ಸ್ಟಾರ್ಟ್ ಮಾಡಿದ್ದು.
ಹಾಂ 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 ಇದು ಸುಣ್ಣ.
ಇದೆಲ್ಲ ಸುಣ್ಣ. ಒಂದ್ ಇಡೀ ಬಿಲ್ಡಿಂಗ್ ಕಟ್ಟೋ ಟೈಮಲ್ಲಿ ಬರೀ ಸುಣ್ಣದ ಪ್ಲಾಸ್ಟಿಂಗ್ ಆಗತ್ತೆ.
ಹಾಂ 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 ಓಕೆ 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 ಸರಿ, ಹೋದಿತ್ತು.
ರಾಜನ್ ತಮ್ಮ ರಾಜನ್ ತರ ಇರ್ಲಿಲ್ಲ, ಆ ತರ ಇದ್ರು ಅವರು. ಸಿಂಪಲ್ ಆಗಿ. ಅವರು ಒಬ್ರು ರೈಟರ್ ಆಗಿದ್ರಂತೆ. ಎಷ್ಟೋ ಬುಕ್ಸ್ ಆಮೇಲೆ ರಾಮಾಯಣ ಮಹಾಭಾರತ ಎಲ್ಲ ಮೇವಾಡಿ ಲ್ಯಾಂಗ್ವೇಜಿಗೆ ಟ್ರಾನ್ಸ್ಫರ್ ಮಾಡಿದ್ದಾರೆ, ಅಂದ್ರೆ ಟ್ರಾನ್ಸ್ಲೇಟ್ ಮಾಡಿದ್ರು.
ಇಂಪಾರ್ಟೆಂಟ್.
ಸಣ್ಣದು ಜಾಗ.
ವಾವ್, ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ. ರಾಜಸ್ಥಾನದ ಉದಯಪುರದಲ್ಲಿ ಈ ಪ್ಯಾಲೇಸ್ನಲ್ಲಿ ಡಾಕ್ ಕಬೂತರ್ ಕಾ ಪಿಂಜರ, ಕೇಜ್ ಫಾರ್ ಕ್ಯಾರಿಯರ್ ಪಿಜನ್ಸ್. ಅಂದರೆ ಇವು ಕೂಡ ಪೋಸ್ಟ್ಮ್ಯಾನ್ ಕೆಲಸ ಮಾಡ್ತಿದ್ವು ಅಂತ ಹೇಳಿ ಹೇಳ್ತಾರೆ. ವಾವ್, ಭಾಗದಿಂದ ಈ ಪ್ಯಾಲೇಸ್ ನೋಡಿ, ಇಲ್ಲಿ ಲೇಕ್ ಕಾಣುತ್ತೆ, ನದಿ, ಸಿಟಿ ಅಲ್ಲ
ಕಂಪ್ಲೀಟ್ ಉದಯಪುರ್ ಕಾಣಿಸುತ್ತೆ ಇಲ್ಲಿ, ಕಂಪ್ಲೀಟ್ ಉದಯಪುರ್ ಕಾಣಿಸುತ್ತೆ.
ಕಂಪ್ಲೀಟ್.
ಇದು ರಾಜಂದು.
ಒಂದು ನಿಮಿಷ,
ನಾನು ತಗೊಂಡಿದ್ದೀನಿ ಬಿಡೆ. ರಾಜ ಸ್ನಾನ ಮಾಡುವಂತ ಸ್ಥಳ,
ಯಾರು ಯಾರು ರಾಜ
ರಾಜರು ಸ್ನಾನ ಮಾಡುವಂತ ಸ್ಥಳ ಇದು.
ಇದಾ? ಇಲ್ಲಿ ಓಪನ್ ಇದ್ರಲ್ಲ?
ಓಪನ್, ಇಲ್ಲಿ ಯಾರು ಬರಂಗಿಲ್ಲ, ಇಲ್ಲಿ ಎಲ್ಲ ಗಾರ್ಡ್ ಇರತ್ತೆ.
ಹಾಂ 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 ಹೌದಾ?
ಇದು ಇಡೀ ಒಂದು ಅರಮನೆಯಲ್ಲಿ ಒಂದು ಬೆಟ್ಟ ಇರುವಂತ ಸ್ಥಾನ, ಅದಕ್ಕೆ ಇಲ್ಲಿ ಮರ ಗಿಡ ಎಲ್ಲ ಕಾಣಿಸುತ್ತೆ. ಇದು ರಾಜರದ್ದು ಒಂಥರ ಹೋಲಿ ಗೀಲಿ ಆಡೋದು ಅದೆಲ್ಲ ಇಲ್ಲಿ.
ಈ ಜಾಗ ಜಗದೀಶ್ ಟೆಂಪಲ್ ಇಲ್ಲಿ ಕಾಣ್ತಾ ಇದೆ ನೋಡಿ.
ಕಲ್ 700.
Delhi to Gujarat, 500, yeah, 550 kilometers in Rajasthan. So we are in around.
White city, Jodhpur is considered blue city, and
Fight, ಎರಡು ಆನೆಗಳು ಫೈಟ್ ಮಾಡೋಂಥದ್ದು ಆಗಿನ ಕಾಲ.
ಸಾರಿ, ಇದು ನಮ್ಮ ಮೈಸೂರಿಗಿಂತ ದೊಡ್ಡದು ಒಂದು ಪ್ಯಾಲೇಸ್ ಇದು. ಮೈಸೂರ್ದು ಏರಿಯಾದಲ್ಲಿ ಜಾಸ್ತಿ ಇದ್ರೆ ಇದು ಕೋಟೆಯಲ್ಲಿ ಜಾಸ್ತಿ. ನಾವು ಇಲ್ಲಿಂದ ಸ್ಟಾರ್ಟ್ ಮಾಡಿರೋದು. ಇದು ರಾಜನ ಮನೆ, ಇದು ಹೋಟ್ಲು, ಇದು 5 star 7 star hotel, ಇದು ಸ್ಕೂಲು, ಇಲ್ಲಿಂದ museum.
People they cut mountain, they make lake this side. They cut mountain, they make city at the side. ನೋಡಿ, ಎಲ್ಲ ಪೂರ ಈ ರೀತಿ ಡಿಸೈನ್ ಮಾಡಿದ್ದಾರೆ. ರೈಟ್. ಮಹಾರಾಜ ಮಹಾರಾಣಾ ಸಜ್ಜನ್ ಸಿಂಗ್ 1874ರಿಂದ 1884ರವರೆಗೆ ಇಲ್ಲಿ ಕೂತ್ಕೊಂಡು ಬರಿತಾ ಇದ್ರು ಅಂತ. ನೋಡಿ, ಈ ರೂಮು ಅವ್ರು ಕೂತ್ಕೊಂಡು ಬರೀ, ಫ್ಯಾನ್ ಇದು, ಲೇಖನಿ, ಪುಸ್ತಕ, ಕೂತ್ಕೊಂಡು ಬರೆಯುವಂಥದ್ದು ರಾಜನ ರೂಮು. ನೋಡಿ, ಇಡೀ ಉದಯಪುರ, ಟೋಟಲಿ ಉದಯಪುರ. ರಾಜರು ಕುತ್ಕೊಂಡು ಬರೀತಿದ್ದ ಜಾಗ, ಅವತ್ತಿನ ಕಾಲದ ಜಾಗ ನೋಡಿ. Call James Tod, 1978 to 18 19. ನೋಡಿ ಯಾವ ರೀತಿ ಇದೆ ರಾಜರದ ಈ ಥರ ಹತ್ತಿ ಇಳಿದು ಮಾಡ್ತಿದ್ರು, ನಿಧಾನವಾಗಿ ಇಳಿತಿದ್ರು, ಏನೋ ಗೊತ್ತಿಲ್ಲ. ಒಟ್ಟಾರೆ ಒಂಥರ ಗುಹೆಯಿಂದ ಒಳಗಡೆ ಹೊರಗಡೆ ಬಂದಂಗಾಗತ್ತೆ. ನೋಡಿ, ನಾನು ನಿಧಾನ ಇಳಿತಾ ಇದ್ದೀನಿ, ಪಟ ಪಟ ಇಳಿತಾ ಇದ್ದೀನಿ.
ಮೋತಿ ಮಹಲ್.
ಇದು ಆನೆ ದಂತ ಡೋರು. ಯುದ್ಧದಲ್ಲಿ ಆನೆಗಳೆಲ್ಲ ತೀರ್ಕೊಂಡ್ಮೇಲೆ ಅದ್ರದ್ದು ದಂತದಲ್ಲಿ ಡೋರು, ಜ್ಯುವೆಲ್ರಿ ಎಲ್ಲ ಮಾಡ್ತಿದ್ರಂತೆ. ಗೌರ್ಮೆಂಟ್ ಬ್ಯಾನ್ ಮಾಡಿದ್ಮೇಲೆ ಇವಾಗ ಜಸ್ಟ್ ಒಂದು ಶೋ ಪೀಸ್ಗೆ ಅಂತ ಇಟ್ಟಿದ್ದಾರೆ.
ಆನೆ ದಂತದ ಬಾಗಿಲು. ಬಂಗಾರದ.
ಗೋಲ್ಡ್ ಬ್ಯೂಟಿ ಪಾರ್ಲರ್ ರಾಣಿಯರ್ದು.
ಇದಾ?
ರಾಣಿಯರು ಮೇಕಪ್ ಮಾಡ್ಕೊಂತಿರೋದು ಗೋಲ್ಡ್ ಬ್ಯೂಟಿ ಪಾರ್ಲರ್.
ಹಾಂ, ಎಂತ ಏನು?
ರಾಣಿಯರು ಮೇಕಪ್ ಮಾಡ್ಕೊಂತಿರೋದು ಗೋಲ್ಡ್ ಬ್ಯೂಟಿ ಪಾರ್ಲರ್ ರೂಮ್ ಇದು.
ಇದಾ?
ಗೋಲ್ಡ್ ಚೈನ್ ಅದೆಲ್ಲ.
ಇದೆಲ್ಲ ಗೋಲ್ಡ್ ಚೈನ್. ರಾಣಿಯರು ಮೇಕಪ್ ಮಾಡ್ಕೊಳ್ತಿರೋ ರೂಮ್ ಅಂತಿದ್ದು ಆಗಿನ ಕಾಲದ.
ಕುತ್ಕೊಳ್ಳೋದು ಎಲ್ಲ ಇದು ಚೇರು ಎಲ್ಲ ಇರ್ತಿರ್ಲಿಲ್ಲ ಅವಾಗ. ಗದ್ದ ಗದ್ದ.
How you dropped it and it happened or what? Huh?
Maharana Bhim Singh.
It actually looks like 3 साल
ಹೇಳ್ಕೊಂತ ಮಾಡಿ.
ಮಹಾಭಾರತದಲ್ಲಿ ಪಾಂಡವರು ಪಗಡೆ ಆಡಿ ದ್ರೌಪದಿನ ಸೋತಿದಂತಹ ಆಟ ಪಗಡೆ ಆಟ. ಅಲ್ಲ, ಇಲ್ಲ, ಆಡಿದ್ದಲ್ಲ ಅದು. ಲಾಸ್ಟ್ ರಾಜ ಪೋಲೋ ಆಡ್ಬೇಕಾದ್ರೆ ಸ್ಪೈನಲ್ ಕಾರ್ಡ್ ಎಫೆಕ್ಟ್ ಆಗಿ ಅದು ಹ್ಯಾಂಡಿಕ್ಯಾಪ್ ಆಗ್ಬಿಟ್ಟು ಅವರಿಗೋಸ್ಕರ ವೀಲ್ ಚೇರು, ಲಿಫ್ಟ್ ಗಿಫ್ಟ್ ಎಲ್ಲ ಮಾಡಿದ್ದಾರೆ.
ಹೊರಟೆ ಅವ್ರು ಮಲ್ಗೋ ಜಾಗನ ಅಂತ ಇದು ಅಲ್ಲ,
ಹಾಂ,
ರಾಜ ಓಡಾಡೋದಕ್ಕೆ ಜಾಗ ಇವೆಲ್ಲ.
We'll show it in some sanctum.
ಮಹಾರಾಜ ಅವರು ಹ್ಯಾಂಡಿಕ್ಯಾಪ್ಟ್, ಹಾಗಾಗಿ ಅವರಿಗೋಸ್ಕರ
Just show it in some sanctum.
Mostly washroom ಅನ್ಸ.
ಮಳೆಗಾಲದಲ್ಲಿ ಸೂರ್ಯ ಕಾಣಿಸ್ತಾ ಇದ್ದಾಗ ರಾಜರು ಸೂರ್ಯನಿಗೆ ನಮಸ್ಕಾರ ಮಾಡಿ ಪೂಜೆ ಮಾಡೋಕ್ಕೆ ಇದನ್ನ ಮಾಡಿರೋದು. ಫುಲ್ ಗೋಲ್ಡ್ ಎಲ್ಲ ಮಾಡಿರೋದು,
ಬಂಗಾರದಿಂದ.
Complete gold plated.
एक बढ़िया फोटो आपका लेता हूँ, इधर आए।
ಬರ್ರಿ, ವಿಡಿಯೋ ಮಾಡಿದ್ರಲ್ಲ ಈಗ.
ರಾಣಿ ಸ್ವತಃ ಪ್ರಸಾದ ಮಾಡೋ ಜಾಗ.
ರಾಣಿ ಸದಾ ಅವ್ರ ಕೈಯಿಂದಾನೇ ಪ್ರಸಾದ ತಯಾರು ಮಾಡ್ತಿದ್ರು. ಈ ಅರಮನೆ ಹಾಳಾಗಬಾರ್ದು ಅಂತ ಹೊಗೆ ಹೋಗಿದ್ದು ಚಿಮ್ನಿ.
ಹೊಗೆ ಹೋಗುವ ಜಾಗ ನೋಡಿ. ನೋಡಿ, ರಾಜಸ್ಥಾನ್ ಉದಯಪುರದಲ್ಲಿರ್ತಕ್ಕಂಥ ಪ್ಯಾಲೇಸ್.
Ma vuol dire smeraldo. Piazza dello Smeraldo gli hanno dato il nome dove veniva festeggiato la festa di colori. Poi cambiato di mettere in fuoco e poi ora
Esiste ancora, no?
E di fronte riusciamo a vedere quel simbolo che è stato disegnato e questa famiglia praticamente ha avuto due tipi di fondazione, diciamo.
Udaipur Rajasthan. Wow, Udaipur. ಯಾವ ಊರಿದು? Hello madam. Udaipur lake. ಸೆಕೆ ಹೇಗಿದೆ ಸವಿತಾ ಅವರೇ?
ತುಂಬ ಸೆಕೆ ಅಂದರೆ ಸೆಕೆ ಆಗ್ತಿದೆ. ಮಳೆಗಾಲ ಇಲ್ಲಿ ಇಲ್ಲೇ ಇಲ್ಲ ಇಲ್ಲಿ.
ನಿಮ್ಮೂರಲ್ಲಿ?
ತುಂಬ ಮಳೆ.
ಸೆಕೆ ಇದೆ ಸಿಕ್ಕಾಪಟ್ಟೆ. ನೋಡಿ, ಇದು ರಾಜಸ್ಥಾನದಲ್ಲಿರ್ತಕ್ಕಂಥ ಉದಯಪುರದಲ್ಲಿ ಈ ಏನು ಕೋಟೆ ಇದೆ, ಕೋಟೆ ಪಕ್ಕದಲ್ಲಿ ರಾಜರು ಕಟ್ಟಿರ್ತಕ್ಕಂಥದ್ದು, ನೀರಿನ ಮಧ್ಯದಲ್ಲಿರ್ತಕ್ಕಂಥದ್ದು ಒಂದು ಅರಮನೆ ಅಂತ ಹೇಳ್ಬೋದು. ಸುತ್ತಲೂ ನೀರಿದೆ. ಎಷ್ಟು ಗಟ್ಟುಮುಟ್ಟಾಗಿರ್ಬೋದು ಇಲ್ಲಿ ರಾಜಸ್ಥಾನ್ ಮಾರ್ಬಲ್ನಲ್ಲಿ ಕಟ್ಟಿರ್ತಕ್ಕಂಥದ್ದು. ಇದು ದೊಡ್ಡ ಸಾಧನೆ ಇದೆ ನಿಜವಾಗ್ಲೂ.